ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ಕಾಯಿಲೆಗೆ ಸದಾ ತುತ್ತಾಗುತ್ತಲೇ ಇರುತ್ತಾನೆ. ಇದಕ್ಕೆ ಕಾರಣಗಳು ಹಲವಾರು ಇರಬಹುದು. ಆದರೂ ಇಂತಹ ಕಾಯಿಲೆಗಳಿಗೆಲ್ಲ ಹೆಚ್ಚಿನದಾಗಿ ಮನೆಯಲ್ಲೇ ತಯಾರಿಸಿದ ಔಷಧದಿಂದ ಗುಣಪಡಿಸಬಹುದು ಎಂಬುದು ಅಷ್ಟೇ ಸಹಜ. ನಾವೆಲ್ಲ ಚಿಕ್ಕವರಿರುವಾಗ ದಂಡಿ, ಕೆಮ್ಮು, ಮಲಬದ್ಧತೆ, ಚಿಕ್ಕ ಪುಟ್ಟ ಜ್ವರ, ಬಿದ್ದು ಪೆಟ್ಟು ಮಾಡಿಕೊಂಡರೆ ವೈದ್ಯರಿಲ್ಲದೋ ಅಥವಾ ಆಸ್ಪತ್ರೆ ಸೇರಿದ ನೆಪವೇ ಇಲ್ಲ. ಮನೆ ಹತ್ತಿರವಿರುವ ಯಾವುದೇ ಬಳ್ಳಿ, ಕಷಾಯ, ಎಲೆ ತಂಬಳಿ, ಯಾವುದೋ ಬೇರು, ಮನೆಯ ಸಾಂಬಾರ್ ಬಟ್ಟಲಲ್ಲೇ ಇರುವ ಜೀರಿಗೆ, ಕೊತ್ತಂಬರಿ, ಸಾಸಿವೆ, ಇಂಗು ಇವೆಲ್ಲ ಒಂದಲ್ಲ ಒಂದು ಔಷಧದಂತೆ ಉಪಯೋಗಿಸಲ್ಪಡುತ್ತಿತ್ತು ಮತ್ತು ಅವೆಲ್ಲ ಪ್ರಯೋಜನಕಾರಿಯೂ ಆಗುತ್ತಿತ್ತು. ಸಣ್ಣ ಪುಟ್ಟ ಕಾಯಿಲೆಗೆ ಯಾರು ತಲೆಕೆಡಿಸಿಕೊಳ್ಳುತ್ತಲೂ ಇರಲಿಲ್ಲ. ಸಣ್ಣ ಪುಟ್ಟ ಗಾಯಗಳಿಗೆ ಮನೆಯಲ್ಲೇ ಬೆಳೆದ ಅರಿಶಿನ ಬಳಸಿ ಗಾಯ ಮಾಯುವಂತೆ ಮಾಡಿದ್ದನ್ನು ಕಂಡಿದ್ದೇವೆ. ಕೆಮ್ಮು, ಕಫ ಇತ್ಯಾದಿಗಳಿಗಂತೂ ಹೇರಳವಾದ ಕಷಾಯಗಳು ಮನೆಯಲ್ಲೇ ತಯಾರಾಗುತ್ತಿದ್ದವು. ಜಾಂಡೀಸ್ನಂತಹ ರೋಗಕ್ಕೂ ಔಷಧ ಮನೆಯಲ್ಲೇ ತಯಾರಾಗುತ್ತಿತ್ತು. ಮನೆಯಲ್ಲಿ ಬೆಳೆಯುವ ಮೆಣಸಿನಕಾಳು, ದಾಸವಾಳ ಹೂ ಮತ್ತು ಎಲೆಗಳು ಸಹ ಔಷಧದಂತೆ ಬಳಕೆಯಾಗುತ್ತಿತ್ತು. ಆದರೆ ಈಗ ಪ್ರತಿಯೊಂದಕ್ಕೂ ವೈದ್ಯರು, ಆಸ್ಪತ್ರೆ. ಮನೆ ಔಷಧ ತಯಾರು ಮಾಡುವವರು, ಬಳಸುವವರು ಇಲ್ಲ. ಇದಕ್ಕೆ ಮೂಲ ಕಾರಣ ಮನೆ ಔಷಧದ ತಿಳುವಳಿಕೆಯ ಅಭಾವ. ಎಲ್ಲವೂ ತಕ್ಷಣವೇ ಸಿಗುವಂತಿರುವಾಗ ಯಾರು ಏಕೆ ತೊಂದರೆ ಪಡಬೇಕು ಎಂಬ ತತ್ವ. ಅಂತಹ ಔಷಧಗಳಿಂದ ರೋಗ ಬಹುಬೇಗ ವಾಸಿಯಾದಂತೆ ಕಂಡರು ಮುಂದೆ ಅವುಗಳಿಂದಲೇ ಇನ್ನೂ ಬೇರೆ ಬೇರೆ ತೊಂದರೆಗಳು ಬರುವ ಸಾಧ್ಯತೆಗಳು ಇದ್ದರೂ ಅದೇ ಬೇಕು. ಮನೆಮದ್ದು ತಯಾರಿಸಲು ತಿಳುವಳಿಕೆಯ ಜೊತೆ ತಾಳ್ಮೆಯೂ ಬೇಕು. ಆದರೆ ಒಂದಂತೂ ನಿಜ, ತಡವಾಗಿ ವಾಸಿಯಾದರೂ ಅದೊಂದು ಶಾಶ್ವತ ಪರಿಹಾರ. ಈಗಂತೂ ಮನೆಯ ಮದ್ದು ಕಲ್ಪನೆಯೇ ಹೊರಟು ಹೋಗಿದೆ. ಹಾಗಂತ ಇಂದು ರೋಗ ನಿವಾರಕ ವಸ್ತುಗಳು ಮನೆಯಲ್ಲಿಯೇ ಲಭ್ಯ. ನಗರ ಪ್ರದೇಶಗಳಲ್ಲಿ ಅಷ್ಟೊಂದು ಸಲೀಸಾಗಿ ಎಲ್ಲವೂ ಸಿಗುವುದಿಲ್ಲ. ಆದರೆ ಹಳ್ಳಿಯಲ್ಲಿ ಮಾತ್ರ ಸಾಕಷ್ಟು ಪ್ರಮಾಣದಲ್ಲಿ ಲಭ್ಯ. ಇಂದು ಪರಿಸ್ಥಿತಿ ಎಲ್ಲಿಗೆ ಬಂದು ಮುಟ್ಟಿದೆ ಅಂದರೆ ಯಾರಾದರೂ ಮನೆ ಮದ್ದಿನ ಸುದ್ದಿ ಹೇಳಿದರೆ ಮೂಗು ಮುರಿಯುವವರೇ ಹೆಚ್ಚು. ಅದೆಲ್ಲ ಹಿಂದಿನ ಕಾಲದಲ್ಲಿತ್ತು. ಈಗ ಸಮಯ ಬದಲಾಗಿದೆ. ಅವೆಲ್ಲ ನಾಟುವುದಿಲ್ಲ ಎಂಬ ವಿಶ್ಲೇಷಣೆ ಬೇರೆ. ಸಮಸ್ಯೆ ನಿಜಕ್ಕೂ ಅದಲ್ಲ. ಯಾರಿಗೂ ಸ್ವಲ್ಪವೂ ಶ್ರಮ ಪಡುವುದು ಬೇಕಿಲ್ಲ. ಮೈ ಸರಿ ಇಲ್ಲವೆಂದ ಕೂಡಲೇ ವೈದ್ಯರಲ್ಲಿ ಹೋಗುವುದು, ಅವರು ಕೊಡುವ ಡಜನ್ ಗಟ್ಟಲೆ ಮಾತ್ರೆ ತಂದು ನುಂಗುವುದು. ಜ್ವರಕ್ಕೆ ತಂದ ಮಾತ್ರೆ ಜ್ವರವನ್ನು ಶಮನಗೊಳಿಸಿ ಕೆಮ್ಮು ಮತ್ತು ಇತರ ಕಾಯಿಲೆಗೆ ದಾರಿ ಮಾಡಿಕೊಡುತ್ತದೆ. ಕೆಮ್ಮಿಗೆ ತೆಗೆದುಕೊಂಡ ಮಾತ್ರೆ ಇನ್ನೇನು ಸಮಸ್ಯೆ ತರುವುದು. ಹೀಗೆ ನಡೆದೇ ಇರುತ್ತದೆ. ಇಷ್ಟಾದರೂ ಯಾರು ಮನೆಮದ್ದಿನ ಬಗ್ಗೆ ಆಸಕ್ತಿ ವಹಿಸದೇ ಇರುವುದು. ಇಂದು ನಮ್ಮಂತ ಹಳ್ಳಿಗಳಲ್ಲಿ ನಮ್ಮ ತಾಯಿ, ಚಿಕ್ಕಮ್ಮ, ಅಜ್ಜಿ ಇವರೆಲ್ಲ ಮಕ್ಕಳಿಗೆ ಏನಾದರೂ ರೋಗ ಬಂತೆಂದರೆ ಕೂಡಲೇ ತಮಗೆ ಗೊತ್ತಿರುವ ಮನೆ ಔಷಧ ತಯಾರು ಮಾಡಿಬಿಡುತ್ತಾರೆ. ಇಷ್ಟಕ್ಕೆಲ್ಲ ಏಕೆ ವೈದ್ಯರು, ಆಸ್ಪತ್ರೆ ಅಂತ ಹೇಳಿ ಧೈರ್ಯ ತುಂಬುವವರು ಇದ್ದಾರೆ. ಒಂದಂತೂ ನಿಜ, ಮನೆಮದ್ದಿನ ಗಮ್ಮತ್ತು ಎಂದೂ ನಶಿಸದು ಮತ್ತು ಅದು ಕಾಲ ಕಾಲಕ್ಕೆ ತನ್ನ ಇರುವಿನ ಪರಿಚಯ ಮಾಡಿಸುತ್ತಲೇ ಇರುತ್ತದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.